ಅಪರೂಪದ ಈ ಜೋಡಿ ಕೂಡಿ ನೋಡಿ ಮತ್ತು ನಡೆಯ ಸಮ್ಮಿಲನವಾಗಿ ಕನ್ನಡ ನಾಡಿನ ಸೇವೆಗೆ ತಮ್ಮ ಜೀವನವನ್ನೇ ಮುಡುಪಾಗಿ ಇಟ್ಟಿರುವಂತಹ ಅಪರೂಪದ ಆದರ್ಶ ದಂಪತಿಗಳು ಹೀಗೆ ಕಲಾಸೆಯನ್ನು ಮುಂದುವರೆಸಲಿ ಎಂದು ಹಾರೈಸ

இல்லவரை <edit> புரஸ்தரி

ಹತ್ತಾರು ಪ್ರತಿಷ್ಠಿತ ಪ್ರಶಸ್ತಿಗಳು ಸಂದಿವೆ ಕರ್ನಾಟಕ ಸರ್ಕಾರಿ ಪ್ರಶಸ್ತಿ ಮುಂತಾದ ಅನೇಕ ಪ್ರಶಸ್ತಿಗಳಿಗೆ ಭಾಜನರಾಗಿದ್ದಾರೆ ಇಂದು ವಚನ ಸಾಹಿತ್ಯ ಕ್ಷೇತ್ರಕ್ಕೆ ಸಲ್ಲಿಸಿರುವ ವಿಶಿಷ್ಟ ಸೇವೆಯನ್ನು ಪರಿಗಣಿಸಿ ಜೀವಮಾನ ಸಾಧನೆಗಾಗಿ ಪ್ರದರ್ಶಿತ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಸಾಂಸ್ಕೃತಿಕ ಪ್ರಶಸ್ತಿ ನೀಡಿ ಗೌರವಿಸಿದರೆ ಕಪ್ಪಾಳಿಯ ಜೊತೆಗೆ ಒಂದು ಹೊಸ ಭಾಷ್ಯ ಬರೆದು ನಮ್ಮ ಶ್ರೀನಿವಾಸಿ ಕಪ್ಪಣ್ಣ ಅದೆಲ್ಲ ಹೆಚ್ಚಿನದಾಗಿ ಅದೆಷ್ಟೋ ಎಲೆಮರೆಕಾಯಿಂತ ಸಂಗೀತಕಾರರನ್ನ ನೃತ್ಯ ಕಲಾವಿದ ದೊಡ್ಡ ವೇದಿಕೆಗೆ ತೆಗೆದುಕೊಂಡು ಹೋಗಿದ್ದು ಬೇರೆ ದೇಶಕ್ಕೆ ಕರ್ಕೊಂಡು ಹೋಗಿದ್ರ ಹಿಂದಿನ ಒಂದು ವ್ಯಕ್ತಿ ಶಕ್ತಿ ಶ್ರೀವಾಸ್ ಜಿ ಕಪ್ಪನ ಈ ಗೀತೆ ಮರೀಲಿಕ್ಕೆ ಸಾಧ್ಯ ಕಸ್ತೂರಿಶಂಕರ್ ಅವರ ಜೊತೆಗೆ ರಾಣಿ ಜಯ ಕೂಡಿ ಗೀತೆಗೆ ಚಪ್ಪಾಳೆ ಸದ್ದು ಸ್ವಭಾವವನ್ನು ಬಿಟ್ಟು ಹೊರಗು ಹೋಗ್ಬೇಕ ಜೋರು ಚಪಾಳಿನಲ್ಲಿ ಕನ್ನಡದಲ್ಲಿ ಒಂದು ಕೂಡ ಎಲ್ಲರ ಮನಸ್ಸಿಗೆ ಇಷ್ಟವಾದ ಚಕಮೋಡಿಸುತ್ತಾರ ಅರೊಂದು ಪ್ರತಿಕೀಯ ಮೂತ್ರ ಅಥವಾ ವಿಶಿಷ್ಟವಾದಂತಹ ಗಾಯಕಿ ಸರವೀನ್ ಬೆಡಲಿಯ ಆಸ್ಟ್ರೇಲಿಯಾದಲ್ಲೂ ಕೂಡ ಹಾಡನ್ನು ಹಾಡುತ್ತಾ ಕನ್ನಡನಾಡಿನ ವಿಶಿಷ್ಟ ಹಿನ್ನೆಲೆ ಗಾಯಕಿ ಸೇರಿ ಮೇರೆ